ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 17-3-2024ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 12-12-98. ನನ್ನದು ನನ್ನದು ಎನ್ನುವ ದೇಹಾಭಿಮಾನ ಬಿಟ್ಟು ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆ ಇಡಿ. ಇಂದು ಬಾಪ್ತಾದರವರು ತನ್ನ ನಾಲ್ಕಾರು ಕಡೆಯ ಶ್ರೇಷ್ಠ ಬ್ರಾಹ್ಮಣ ಆತ್ಮಗಳನ್ನು ನೋಡುತ್ತಿದ್ದಾರೆ. ಬ್ರಾಹ್ಮಣ ಅರ್ಥಾತ್ ಬ್ರಹ್ಮ ಮುಖ ವಂಶಾವಳಿ. ಪ್ರತಿಯೊಂದು ಬ್ರಾಹ್ಮಣ ಆತ್ಮನ ಭಾಗ್ಯವನ್ನು ನೋಡಿ ಬಾಪ್ತಾದರವರು ಹರ್ಷಿತರಾಗ್ತಾರೆ. ಪ್ರತಿಯೊಂದು ಬ್ರಾಹ್ಮಣಾತ್ಮನಿಗೂ ಜನ್ಮವಾಗುತ್ತಿದ್ದಂತೆಯೇ ಸ್ವಯಂ ಬ್ರಹ್ಮ ತಂದೆಯ ಮೂಲಕ ಮಸ್ತಕದಲ್ಲಿ ಸ್ಮೃತಿಯ ತಿಲಕ ಇಡಲಾಗ್ತದೆ. ಸ್ವಯಂ ಭಗವಂತ ತಿಲಕಧಾರಿಯನ್ನಾಗಿ ಮಾಡ್ತಾರೆ. ಜೊತೆಯಲ್ಲಿ ಪ್ರತಿಯೊಂದು ಬ್ರಾಹ್ಮಣಾತ್ಮನನ್ನು ಪವಿತ್ರತೆಯ ಮಹಾಮಂತ್ರದ ಮೂಲಕ ಲೈಟಿನ ಕಿರೀಟವನ್ನು ಧಾರಣೆ ಮಾಡಿಸ್ತಾರೆ. ಹಾಗೂ ಜೊತೆ ಜೊತೆ ಪ್ರತಿಯೊಂದು ಬ್ರಾಹ್ಮಣಾತ್ಮನಿಗೆ ವಿಶ್ವ ಕಲ್ಯಾಣಕಾರಿ ಆತ್ಮ ಆಗುವ ಜವಾಬ್ದಾರಿಯ ಕಿರೀಟ ಧಾರಣೆ ಮಾಡಿಸ್ತಾರೆ. ಡಬಲ್ ಕಿರೀಟವಾಗಿದೆ ಹಾಗೂ ಭಗವಂತ ಸ್ವಯಂ ತನ್ನ ಹೃದಯ ಸಿಂಹಾಸನಾಧಿಕಾರಿಯಾಗಿ ಮಾಡ್ತಾರೆ. ಅಂದ ಮೇಲೆ ಜನ್ಮವಾಗುತ್ತಿದ್ದಂತೆಯೇ ತಿಲಕ, ಕಿರೀಟ ಹಾಗೂ ಸಿಂಹಾಸನಾಧಿಕಾರಿ ಆಗಿ ಹೋಗ್ತೀರಿ. ಇಂತಹ ಶ್ರೇಷ್ಠ ಭಾಗ್ಯ ಇಡೀ ಕಲ್ಪದಲ್ಲಿ ಯಾವ ಆತ್ಮನದ್ದೂ ಇರಲು ಸಾಧ್ಯವಿಲ್ಲ. ಹಾಗಾದರೆ ಇಷ್ಟು ಶ್ರೇಷ್ಠ ಭಾಗ್ಯದ ಸ್ಮೃತಿ ಇರುತ್ತದೆಯೇ? ನಾವು ಬ್ರಾಹ್ಮಣ ಜನ್ಮ ಪಡೆಯುತ್ತಿದ್ದಂತೆಯೇ ಇಂತಹ ಭಾಗ್ಯವಂತರಾಗ್ತೇವೆ ಎಂದು. ನೀವು ಬ್ರಾಹ್ಮಣರ ಚಿಹ್ನೆಗಳನ್ನು ಪ್ರಪಂಚದವರು ಶ್ರೀಕೃಷ್ಣನ ರೂಪದಲ್ಲಿ ತೋರಿಸಿದ್ದಾರೆ. ಆದರೆ ಅವರು ವಿಶ್ವದ ರಾಜಕುಮಾರರಾಗಿದ್ದಾರೆ. ಆದ್ದರಿಂದ ರಾಜ್ಯದ ಗುರುತು ತಿಲಕ, ಕಿರೀಟ, ಸಿಂಹಾಸನ ಕೊಡ್ತಾರೆ. ಆದರೂ ಸಹ ಅವರಿಗೆ ಬಾಲ್ಯಾವಸ್ಥೆಯಲ್ಲಿ ತಿಲಕ, ಕಿರೀಟ, ಸಿಂಹಾಸನ ಸಿಗೋದಿಲ್ಲ. ಆದರೆ ನೀವು ಬ್ರಾಹ್ಮಣರಿಗೆ ತಿಲಕ, ಕಿರೀಟ ಹಾಗೂ ಸಿಂಹಾಸನ ಮೂರೂ ಸಹ ಪ್ರಾಪ್ತಿಯಾಗ್ತದೆ.
ಪರಮಾತ್ಮ ತಂದೆಯ ಮೂಲಕ ಈ ಮೂರು ಪ್ರಾಪ್ತಿಗಳು ಸಿಗುವುದು ಇದು ಕೇವಲ ನೀವು ಬ್ರಾಹ್ಮಣರ ಭಾಗ್ಯದಲ್ಲಿದೆ. ಬಾಪ್ದಾದರವರು ನೋಡುತ್ತಿದ್ದರು, ನನ್ನ ಮಕ್ಕಳ ಭಾಗ್ಯದ ನಕ್ಷತ್ರ ಎಷ್ಟು ದೊಡ್ಡದಾಗಿದೆ, ಪ್ರತಿಯೊಬ್ಬರ ಮಸ್ತಕದಲ್ಲಿ ಹೊಳಿತಿದೆ. ಇಂತಹ ಭಾಗ್ಯದ ನಕ್ಷತ್ರ ನಿಮಗೂ ಸಹ ನಿಮ್ಮಲ್ಲಿ ಕಾಣಿಸುತ್ತದೆಯೇ? ಸದಾ ಹೊಳೆಯುತ್ತಿರುವುದು ಕಾಣಿಸುತ್ತದೆಯೇ ಅಥವಾ ಕೆಲವೊಮ್ಮೆ ಬಹಳ ಚೆನ್ನಾಗಿ ಹೊಳೆಯುವುದು ಹಾಗೂ ಇನ್ನೂ ಕೆಲವೊಮ್ಮೆ ನಕ್ಷತ್ರದ ಹೊಳಪು ಕಡಿಮೆಯಾಗಿ ಹೋಗ್ತದೆಯೋ? ಈ ಭಾಗ್ಯದ ನಕ್ಷತ್ರ ವಿಚಿತ್ರ ನಕ್ಷತ್ರವಾಗಿದೆ. ಬಾಪ್ದಾದರವರು ನೀವು ಮಕ್ಕಳನ್ನು ಯಾವಾಗ ನೋಡ್ತಾರೆ ಎಂದರೆ, ಮಿಲನ ಮಾಡ್ತಾರೆ ಎಂದರೆ ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ನಕ್ಷತ್ರ ಹೊಳೆಯುತ್ತಿರುವುದನ್ನು ನೋಡಿ ಹರ್ಷಿತರಾಗ್ತಾರೆ. ನಕ್ಷತ್ರ ಹೊಳಿತಾ ಹೊಳಿತಾ ಅದರ ಹೊಳಪು ಕಡಿಮೆ ಏಕೆ ಆಗ್ತದೆ? ಇದರ ಕಾರಣವನ್ನು ನೀವೆಲ್ಲರೂ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಬಾಪ್ದಾದರವರಿಗೆ ಮಕ್ಕಳ ಚಾರ್ಟ್ ನೋಡಿ ಮುಗುಳ್ನಗು ಬರ್ತದೆ. ಯಾರೊಂದಿಗಾದರೂ ಕೇಳಿದರೆ ನೀವು ಏನಾಗ್ತೀರಿ, ಲಕ್ಷ್ಯ ಏನಾಗಿದೆ? ಆಗ ಬಹುತೇಕರು ಒಂದೇ ಉತ್ತರ ಕೊಡ್ತಾರೆ, ನಂಬರ್ 1 ಆಗಬೇಕು, ಸೂರ್ಯವಂಶಿ ಆಗಬೇಕು. ಚಂದ್ರವಂಶಿ ರಾಜ ರಾಮ ಸೀತೆ ಆಗೋದನ್ನು ಸಹ ಬಯಸೋದಿಲ್ಲ. ಆದರೆ ಯಾವಾಗ ಲಕ್ಷ್ಯ ಸೂರ್ಯವಂಶಿ ನಂಬರ್ 1 ಅದಾಗಿದೆ ಅಂದ ಮೇಲೆ ಎಂತಹ ಲಕ್ಷ್ಯವೋ ಅಂತಹ ಲಕ್ಷಣ ಸದಾ ಸೂರ್ಯವಂಶೀಯರದ್ದು ಕಾಣಿಸುವುದು ಅವಶ್ಯಕವಾಗಿದೆ. ಮಕ್ಕಳ ಲಕ್ಷ್ಯ ಸೂರ್ಯವಂಶೀಯರದ್ದಾಗಿದೆ, ಅರ್ಥಾತ್ ಸದಾ ವಿಜಯದ್ದಾಗಿದೆ. ನಂಬರ್ 1 ಸೂರ್ಯವಂಶೀಯರ ಚಿಹ್ನೆಯಾಗಿದೆ ಸದಾ ವಿಜಯ. ಸೂರ್ಯನ ಕಲೆಗಳು ಕಡಿಮೆ ಹಾಗೂ ಹೆಚ್ಚಿಗೆ ಆಗೋದಿಲ್ಲ, ಉದಯವಾಗ್ತದೆ ಹಾಗೂ ಅಸ್ತವಾಗ್ತದೆ. ಆದರೆ ಚಂದ್ರವಂಶೀಯರಂತೆ ಕಲೆಗಳು ಕಡಿಮೆಯಾಗೋದಿಲ್ಲ. ಅಂದ ಮೇಲೆ ಸೂರ್ಯವಂಶೀಯರ ಚಿಹ್ನೆಯಾಗಿದೆ ಸದಾ ಏಕರಸ ಹಾಗೂ ವಿಜಯಿ. ಚಂದ್ರವಂಶೀಯರನ್ನು ಕ್ಷತ್ರಿಯರು ಎಂದು ಹೇಳಲಾಗ್ತದೆ. ಕ್ಷತ್ರಿಯರ ಜೀವನದಲ್ಲಿ ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಲುವು ನಡೀತದೆ. ಕೆಲವೊಮ್ಮೆ ಸಫಲತಾ ಮೂರ್ತಿ, ಕೆಲವೊಮ್ಮೆ ಪರಿಶ್ರಮ ಮೂರ್ತಿ. ಯುದ್ಧ ಮಾಡುವುದು ಅರ್ಥಾತ್ ಪರಿಶ್ರಮ ಪಡುವುದು. ಚಂದ್ರವಂಶೀಯರ ಕಲೆಗಳು ಏಕರಸವಾಗಿರೋದಿಲ್ಲ. ಆದ್ದರಿಂದ ಲಕ್ಷ್ಯ ಹಾಗೂ ಲಕ್ಷಣವನ್ನು ಸಮಾನವನ್ನಾಗಿ ಮಾಡಿ. ಎಂತಹ ಲಕ್ಷ್ಯವನ್ನು ಇಟ್ಟುಕೊಂಡಿದ್ದೀರಿ, ತಂದೆಯ ಸಮಾನರಾಗಬೇಕು. ಪ್ರತಿಯೊಬ್ಬ ಮಗು ಸಹ ಇದನ್ನೇ ಹೇಳ್ತಾರೆ, ತಂದೆಯ ಸಮಾನರಾಗಬೇಕು. ಅಂದ ಮೇಲೆ ತಂದೆ ಸದಾ ಸಹಜ ವಿಜಯಿ ಸ್ವರೂಪರಾಗಿದ್ದಾರೆ. ಒಂದು ವೇಳೆ ಏಕರಸ ಸ್ಥಿತಿ ಇಲ್ಲದಿದ್ದರೆ ನಂಬರ್ 1 ಹೇಗೆ ಆಗುವಿರಿ? ನಂಬರ್ 1ನಲ್ಲಿ ಬರ್ತೀರಾ? ಒಂದಾಗಿದೆ ನಂಬರ್ 1 ಹಾಗೂ ಎರಡನೆಯದ್ದಾಗಿದೆ ನಂಬರ್ ವಾರ್. ಹಾಗಾದರೆ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಾವು ನಂಬರ್ 1 ಆಗಿದ್ದೇವೆಯೇ ಅಥವಾ ನಂಬರಿನ ಪಟ್ಟಿಯಲ್ಲಿ ಬರುತ್ತೇವೆಯೇ? ನಂಬರ್ 1 ಅರ್ಥಾತ್ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವುದು. ಬಾಪ್ದಾದರವರು ಸಹಜ ಸಾಧನವನ್ನು ತಿಳಿಸ್ತಾರೆ, ಫಾಲೋ ಫಾದರ್.
ಮಾಡುವುದರಲ್ಲಿ ಕಡಿಮೆ ಪರಿಶ್ರಮ ಹಿಡಿಸುತ್ತದೆ. ಬ್ರಹ್ಮನ ಕಾಲುಗಳು ಅರ್ಥಾತ್ ಹೆಜ್ಜೆ ಪ್ರತಿಯೊಂದು ಕಾರ್ಯದ ಹೆಜ್ಜೆಗಳ ರೂಪಿ ಕಾಲುಗಳ ಚಿಹ್ನೆಗಳಿವೆ. ಕಾಲಿನ ಮೇಲೆ ಕಾಲನ್ನಿಟ್ಟು ನಡೆಯುವುದು ಸಹಜವಾಗಿರ್ತದೆ. ಹೊಸ ದಾರಿಯನ್ನು ಹುಡುಕಬೇಕಾಗಿಲ್ಲ. ಕಾಲಿನ ಮೇಲೆ ಕಾಲು ಅರ್ಥಾತ್ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವುದು. ಯಾವುದೇ ಕಾರ್ಯ ಮಾಡುತ್ತೀರಿ, ಮನಸ ಸಂಕಲ್ಪ ಆಗಿರಲಿ, ಮಾತುಗಳಾಗಿರಲಿ, ಕರ್ಮದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರಿ ಎಂದರೆ ಪ್ರತಿಯೊಂದು ಕರ್ಮ ಮಾಡುವ ಮೊದಲು ಇದನ್ನು ಯೋಚಿಸಿ, ನಾನು ಬ್ರಾಹ್ಮಣ ಆತ್ಮ ಕರ್ಮ ಮಾಡುತ್ತಿದ್ದೇನೆ, ಇದು ಬ್ರಹ್ಮ ತಂದೆಯ ಸಮಾನವಾಗಿದೆಯೇ? ಬ್ರಹ್ಮ ತಂದೆಯ ಸಂಕಲ್ಪ ಏನಾಗಿತ್ತು? ನನ್ನ ಸಂಕಲ್ಪ ಅದೇ ರೀತಿ ಇದೆಯೇ? ಪ್ರತಿಯೊಂದು ಮಾತು ಬ್ರಹ್ಮ ತಂದೆಯ ಸಮಾನ ಇದೆಯೇ? ಒಂದು ವೇಳೆ ಇಲ್ಲವಾಗಿದ್ದರೆ ಮಾಡಬೇಡಿ, ಯೋಚಿಸಬೇಡಿ, ಮಾತನಾಡಬೇಡಿ, ಮಾಡಬೇಡಿ. ಹೀಗಲ್ಲ, ಬ್ರಹ್ಮ ತಂದೆಯ ಹೆಜ್ಜೆ ಒಂದು, ಮಕ್ಕಳ ಹೆಜ್ಜೆ ಇನ್ನೊಂದು. ಆಗ ಯಾವ ಲಕ್ಷ್ಯವಿದೆ, ಗುರಿ ಇದೆ, ತಂದೆಯ ಸಮಾನ ಆಗಬೇಕು, ಅದು ಹೇಗೆ ಆಗಲು ಸಾಧ್ಯ? ಒಂದು ವೇಳೆ ಬ್ರಹ್ಮನ ಪ್ರತಿಯೊಂದು ಹೆಜ್ಜೆಯ ಸಮಾನ ಹೆಜ್ಜೆಯ ಮೇಲೆ ಹೆಜ್ಜೆ ಅನುಕರಣೆ ಮಾಡುತ್ತಾ ನಡೆದರೆ ಒಂದಂತೂ ಸದಾ ತಮ್ಮನ್ನು ತಾವು ಸಹಜ ಪುರುಷಾರ್ಥಿ ಅನುಭವ ಮಾಡುವಿರಿ ಹಾಗೂ ಸದಾ ಸಂಪೂರ್ಣತೆಯ ಗುರಿ ಸಮೀಪ ಅನುಭವ ಮಾಡುವಿರಿ. ಬ್ರಹ್ಮ ತಂದೆಯ ಸಮಾನ ಅರ್ಥಾತ್ ಸಂಪೂರ್ಣತೆಯ ಗುರಿಯನ್ನು ತಲುಪುವುದು ಅಂದ ಮೇಲೆ ಬ್ರಹ್ಮ ತಂದೆ ವತನದಲ್ಲಿ ನೀವು ಮಕ್ಕಳ ಸಂಪೂರ್ಣ ಅವ್ಯಕ್ತ ಫರಿಷ್ಠೆ ಆಗುವುದರ ಆಹ್ವಾನ ಮಾಡುತ್ತಿದ್ದರು. ಬ್ರಹ್ಮ ತಂದೆಯ ಆಹ್ವಾನದ ಗೀತೆ ಹಾಗೂ ಮಧುರ ಆಹ್ವಾನದ ಧ್ವನಿ ಕೇಳಿಸುತ್ತಿಲ್ಲವೇ? ಬನ್ನಿ ಮಕ್ಕಳೇ, ಮಧುರ ಮಕ್ಕಳೇ, ಬೇಗ ಬೇಗ ಬನ್ನಿ. ಈ ಗೀತೆ ಅಥವಾ ಮಾತು ಕೇಳಿಸುತ್ತಿಲ್ಲವೇ? ಬ್ರಹ್ಮ ತಂದೆಯ ಕರೆಯನ್ನು ಕೇಳಿಸಿಕೊಳ್ಳಿ, ಪರಿಶೀಲಿಸಿಕೊಳ್ಳಿ. ಬ್ರಹ್ಮ ತಂದೆ ಇದನ್ನೇ ಹೇಳ್ತಾರೆ, ಮಕ್ಕಳೇ 99ರ ವರ್ಷದ ಬಗ್ಗೆ ಬಹಳ ಯೋಚಿಸ್ತಾರೆ. ಏನಾಗುವುದು, ಹೀಗಾಗುವುದು, ಹಾಗಾಗುವುದು, ಈ ರೀತಿ ಆಗುತ್ತದೆಯೋ ಇಲ್ಲವೋ, ಹೀಗಾಗುವುದು, ಇಂತಹ ಯೋಚನೆಗಳಲ್ಲಿ ಜಾಸ್ತಿ ಇರುತ್ತೀರಿ. ಹೀಗಂತೂ ಆಗೋದಿಲ್ಲ. ಕೆಲವೊಮ್ಮೆ ಯೋಚಿಸುತ್ತಿರುತ್ತೀರಿ, ಕೆಲವೊಮ್ಮೆ ಯೋಚಿಸುತ್ತಿರುವುದಿಲ್ಲ. ಹೀಗಾಗುವುದು ಆಗುವುದು ಎಂಬ ಗೀತೆಯನ್ನು ಹಾಡ್ತಾ ಇರ್ತೀರಿ. ಆದರೆ ತಮ್ಮ ಫರಿಷ್ಠಾತನದ ಸಂಪನ್ನ ಸಂಪೂರ್ಣ ಸ್ಥಿತಿಯಲ್ಲಿ ತೀವ್ರಗತಿಯಿಂದ ಮುಂದುವರಿಯುವ ಶ್ರೇಷ್ಠ ಸಂಕಲ್ಪ ಕಡಿಮೆ ಮಾಡುತ್ತೀರಿ. ಆಗುತ್ತದೆಯೇ? ಏನಾಗ್ತದೆ? ಇಂತಹ ಆಗ್ತದೆ ಆಗ್ತದೆ ಎಂಬ ಗೀತೆಯನ್ನು ಹೆಚ್ಚು ಹಾಡುತ್ತೀರಿ. ಬಾಬಾರವರು ಹೇಳ್ತಾರೆ, ಏನೇ ಆಗಲಿ, ಆದರೆ ನಿಮ್ಮ ಲಕ್ಷ್ಯ ಏನಾಗಿದೆ? ಏನಾಗುತ್ತದೆಯೋ ಅದನ್ನು ನೋಡುವ ಹಾಗೂ ಕೇಳುವ ಲಕ್ಷ್ಯವಿದೆಯೇ ಅಥವಾ ಬ್ರಹ್ಮ ತಂದೆಯ ಸಮಾನ ಫರಿಷ್ಠೆಯಾಗುವ ಲಕ್ಷ್ಯವಿದೆಯೇ? ಅದರ ತಯಾರಿಯನ್ನು ಮಾಡಿಕೊಂಡಿದ್ದೀರಾ? ಪ್ರಕೃತಿ ತನ್ನ ಯಾವುದೇ ರೂಪ ರಂಗನ್ನು ತೋರಿಸಲಿ, ನೀವು ಫರಿಷ್ಠೆಗಳಾಗಿ ತಂದೆಯ ಸಮಾನ ಅವ್ಯಕ್ತ ರೂಪಧಾರಿಗಳಾಗಿ ಪ್ರಕೃತಿಯ ಪ್ರತಿಯೊಂದು ದೃಶ್ಯವನ್ನು ನೋಡುವುದಕ್ಕಾಗಿ ತಯಾರಾಗಿದ್ದೀರಾ?
ಪ್ರಕೃತಿಯ ಏರುಪೇರಿನ ಪ್ರಭಾವದಿಂದ ಮುಕ್ತ ಫರಿಷ್ಠೆಗಳಾಗಿದ್ದೀರಾ? ನೀವು ಸ್ಥಿತಿಯ ತಯಾರಿಯಲ್ಲಿ ತೊಡಗಿದ್ದೀರಾ ಅಥವಾ ಏನಾಗುವುದು ಏನಾಗುವುದು ಇದರ ಯೋಚನೆಗಳಲ್ಲಿ ತೊಡಗಿದ್ದೀರಾ? ಯಾವುದೇ ಪರಿಸ್ಥಿತಿ ಸಮ್ಮುಖದಲ್ಲಿ ಬಂದರೆ ನೀವು ಪ್ರಕೃತಿ ಪತಿಗಳು ತಮ್ಮ ಪ್ರಕೃತಿ ಪತಿಯ ಸೀಟಿನ ಮೇಲೆ ಸೆಟ್ ಆಗಿರುತ್ತೀರಾ ಅಥವಾ ಅಪ್ಸೆಟ್ ಆಗುತ್ತೀರಾ? ಇದು ಏನಾಗಿ ಹೋಯಿತು, ಹೀಗಾಗಿ ಹೋಯಿತು, ಹೇಗಾಯಿತು, ಇಂತಹ ದೃಶ್ಯಗಳ ಸಮಾಚಾರಗಳಲ್ಲಿ ವ್ಯಸ್ತರಾಗುತ್ತೀರಾ ಅಥವಾ ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಯಾವುದೇ ಪ್ರಕೃತಿಯ ಏರುಪೇರುಗಳು ನಡೆಯುತ್ತಿದ್ದರೂ ಮೋಡಗಳ ಸಮಾನ ಅನುಭವ ಮಾಡುತ್ತೀರಾ? ಹಾಗಾದರೆ ಬ್ರಹ್ಮ ತಂದೆ ಮಕ್ಕಳೊಂದಿಗೆ ಕೇಳುತ್ತಿದ್ದಾರೆ, ನನ್ನ ಸಮಾನ ಸದಾ ಕಾಲಕ್ಕಾಗಿ ಫರಿಷ್ಠೆಗಳಾಗಿದ್ದೀರಾ? ಏಕೆಂದರೆ ನೀವು ಮಕ್ಕಳು ವ್ಯಕ್ತದಲ್ಲಿರುತ್ತಾ ಅವ್ಯಕ್ತರಾಗಬೇಕು. ನೀವು ಹೇಳುವಿರಿ, ತಂದೆಯಂತೂ ಅವ್ಯಕ್ತರಾದರು, ನಮ್ಮನ್ನೂ ಸಹ ಅವ್ಯಕ್ತರನ್ನಾಗಿ ಮಾಡಿಬಿಡಿ. ಬ್ರಹ್ಮ ತಂದೆ ಹೇಳ್ತಾರೆ, ಮೊದಲು ತಮ್ಮೊಂದಿಗೆ ತಾವು ಕೇಳ್ಕೊಳ್ಳಿ, ಯಾವ ವಿಶ್ವ ಕಲ್ಯಾಣದ ಜವಾಬ್ದಾರಿಯ ಕಿರೀಟ ತೊಡಿಸಿದ್ದಾರೆ ಅದನ್ನು ಸಂಪನ್ನ ಮಾಡಿದ್ದೀರಾ? ವಿಶ್ವ ಕಲ್ಯಾಣಕಾರಿ ವಿಶ್ವ ಕಲ್ಯಾಣ ಸಂಪನ್ನವಾಯಿತೆ? ಮಕ್ಕಳಿಗೆ ವಿಶ್ವ ಕಲ್ಯಾಣದ ಕಾರ್ಯ ಕೊಡೋದಕ್ಕಾಗಿ ಬ್ರಹ್ಮ ತಂದೆ ಅವ್ಯಕ್ತರಾದರು. ಬಂಧನದಿಂದ ಮುಕ್ತರಾಗಿ ಸೇವೆಯ ವೇಗವನ್ನು ತೀವ್ರಗತಿ ಮಾಡಿಸೋದಕ್ಕಾಗಿ ನಿಮಿತ್ತರಾಗಬೇಕಿತ್ತು. ಯಾವುದರ ಪ್ರತ್ಯಕ್ಷ ಸ್ವರೂಪ ನಾಲ್ಕಾರು ಕಡೆ ನೋಡುತ್ತಿರುವಿರಿ. ದೇಶದಲ್ಲಾಗಲಿ ವಿದೇಶದಲ್ಲಾಗಲಿ ಅವ್ಯಕ್ತ ಬ್ರಹ್ಮರವರ ಮೂಲಕ ತೀವ್ರ ಗತಿಯಾಗಿದೆ ಹಾಗೂ ಆಗಲೇಬೇಕಿದೆ. ಸೇವೆಯಲ್ಲಿ ತೀವ್ರಗತಿಯ ನಿಮಿತ್ತ ಆಧಾರ ಬ್ರಹ್ಮ ತಂದೆ ಆಗಬೇಕಿತ್ತು. ಆದರೆ ರಾಜ್ಯಾಧಿಕಾರಿ ಒಬ್ಬ ಬ್ರಹ್ಮ ತಂದೆ ಆಗೋದಿಲ್ಲ. ಜೊತೆಯಲ್ಲಿ ಮಕ್ಕಳು ಸಹ ರಾಜ್ಯಾಧಿಕಾರಿಗಳನ್ನು ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಸಾಕಾರದಲ್ಲಿ ನಿಮಿತ್ತ ನೀವು ಸಹಕಾರ ರೂಪಧಾರಿ ಮಕ್ಕಳನ್ನು ಮಾಡಿದ್ದಾರೆ. ಆದರೆ ಅಂತ್ಯದಲ್ಲಿ ನೀವೆಲ್ಲ ಮಕ್ಕಳು ವ್ಯಕ್ತದಲ್ಲಿ ಅವ್ಯಕ್ತ ಫರಿಷ್ಠೆಗಳಾಗಿ ವಿಶ್ವ ಕಲ್ಯಾಣದ ಸೇವೆಯ ವೇಗವನ್ನು ತೀವ್ರವನ್ನಾಗಿ ಮಾಡಿ ಸಮಾಪ್ತಿ ಹಾಗೂ ಸಂಪನ್ನರಾಗಬೇಕು ಹಾಗೂ ಮಾಡಬೇಕು. ಬ್ರಹ್ಮ ತಂದೆ ಹೇಳ್ತಾರೆ, 99ರಲ್ಲಿ ಸಮಾಪ್ತಿ ಮಾಡುವಿರಾ? ಪ್ರಕೃತಿಗೆ ಒಂದು ಚಪ್ಪಾಳೆ ಹೊಡೆಯಿರಿ ಹಾಗೂ ಪ್ರಕೃತಿ ತಯಾರಾಗಿ ನಿಂತು ಬಿಟ್ಟಿದೆ. ಫರಿಷ್ಠೆಗಳ ಸಮಾನ ಡಬಲ್ ಲೈಟ್ ಆಗಿದ್ದೀರಾ? ಕಡಿಮೆ ಎಂದರೆ ಕಡಿಮೆ 108 ಇಂತಹ ಸದಾ ವಿಜಯಿಗಳಾಗಿದ್ದೀರಾ? ಯಾರು ಯಾವುದೇ ಪ್ರಕಾರದ ವ್ಯರ್ಥ ಹಾಗೂ ನಕಾರಾತ್ಮಕ ಸಂಕಲ್ಪ, ಮಾತು ಹಾಗೂ ಕರ್ಮ ಅರ್ಥಾತ್ ಸೇವೆಯ ಸಂಬಂಧ ಸಂಪರ್ಕದಲ್ಲಿ ಸಮೀಪ ಇದ್ದೀರಾ? ವ್ಯರ್ಥ ಹಾಗೂ ನಕಾರಾತ್ಮಕತೆ ಈ ಹೊರೆ ಸದಾ ಕಾಲಕ್ಕಾಗಿ ಡಬಲ್ ಲೈಟ್ ಫರಿಷ್ಠೆ ಆಗಲು ಬಿಡೋದಿಲ್ಲ. ಅಂದ ಮೇಲೆ ಬ್ರಹ್ಮ ತಂದೆ ಕೇಳ್ತಾರೆ, ಈ ಹೊರೆಯಿಂದ ಹಗುರರಾಗಿದ್ದೀರಾ? ಅಂಡರ್ಲೈನ್ ಆಗಿದೆ ಸದಾ. ಕಡಿಮೆ ಎಂದರೆ 108 ಆತ್ಮಗಳು ಸದಾ ಫರಿಷ್ಠಾ ಜೀವನದ ಅನುಭವ ಮಾಡಿ ಆಗ ಹೇಳಲಾಗುವುದು ಬ್ರಹ್ಮ ತಂದೆಯ ಸಮಾನ ಆಗುವುದು.
ಹಾಗಾದರೆ ತಂದೆ ಕೇಳ್ತಾರೆ, ಚಪ್ಪಾಳೆ ಹೊಡೆಯಬಹುದೇ? ಅಥವಾ 2000ರಲ್ಲಿ ಚಪ್ಪಾಳೆ ಹೊಡೆಯುತ್ತೀರಾ? 2001ರಲ್ಲಿ ಚಪ್ಪಾಳೆ ಹೊಡೆಯುವುದೇ? ಯಾವಾಗ ಹೊಡೆಯುವುದು? ಏನು ಯೋಚಿಸುತ್ತೀರಿ? ಯಾವಾಗ ಚಪ್ಪಾಳೆ ಹೊಡೆಯಲಾಗುವುದು ಆಗ ಆಗುತ್ತೀರಾ? ಈ ರೀತಿ ಯೋಚಿಸುತ್ತೀರಾ? ಏನು ಯೋಚಿಸುತ್ತೀರಿ? ಯಾವಾಗ ಚಪ್ಪಾಳೆ ಹೊಡೆಯಲಾಗ್ತದೆ ಆ ಸಮಯದಲ್ಲಿ ಆಗುವಿರಾ? ಏನಾಗುವುದು? ಚಪ್ಪಾಳೆ ಬಾರಿಸುವುದೇ? ಹೇಳಿ, ತಯಾರಾಗಿದ್ದೀರಾ? ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದೇ? ಹಾಗೆ ಒಪ್ಪಿಕೊಳ್ಳುವುದಿಲ್ಲ. ಪರೀಕ್ಷೆಯನ್ನು ತೆಗೆದುಕೊಳ್ತೇವೆ. ಶಿಕ್ಷಕಿಯರು ಹೇಳಿ, ಪರೀಕ್ಷೆ ತೆಗೆದುಕೊಳ್ಳಬಹುದೇ? ಎಲ್ಲವನ್ನೂ ಬಿಡಬೇಕಾಗ್ತದೆ. ಮಧುಬನದವರು ಮಧುಬನವನ್ನು ಬಿಡಬೇಕಾಗ್ತದೆ. ಜ್ಞಾನ ಸರೋವರದವರು ಜ್ಞಾನ ಸರೋವರವನ್ನು, ಸೇವಾ ಕೇಂದ್ರದವರು ಸೇವಾ ಕೇಂದ್ರವನ್ನು, ವಿದೇಶಿಯವರು ವಿದೇಶವನ್ನು, ಎಲ್ಲವನ್ನೂ ಬಿಡಬೇಕಾಗಿ ಬರ್ತದೆ. ಹಾಗಾದರೆ ಸದಾ ತಯಾರಾಗಿದ್ದೀರಾ? ಒಂದು ವೇಳೆ ಎವರ್ ರೆಡಿಯಾಗಿದ್ದರೆ ಕೈಯಿಂದ ಚಪ್ಪಾಳೆ ಹೊಡೆಯಿರಿ. ಎವರ್ ರೆಡಿ ಪರೀಕ್ಷೆ ತೆಗೆದುಕೊಳ್ಳಬಹುದೇ? ನಾಳೆ ಘೋಷಣೆ ಮಾಡಬಹುದೇ? ಅಲ್ಲಿ ಹೋದ ನಂತರವೂ ಬಿಡಬಾರದು. ಅಲ್ಲಿ ಹೋಗಿ ಸ್ವಲ್ಪ ಸರಿ ಮಾಡಿ ಬರ್ತೇನೆ, ಹೀಗಲ್ಲ. ಎಲ್ಲಿದ್ದೇನೆ ಅಲ್ಲಿಯೇ ಇದ್ದೇನೆ. ಈ ರೀತಿ ಸದಾ ತಯಾರು. ತಮ್ಮ ಕಚೇರಿಯೂ ಅಲ್ಲ, ಹಾಸಿಗೆಯೂ ಅಲ್ಲ, ಕೊಠಡಿಯೂ ಅಲ್ಲ, ಕಬೋರ್ಡ್ ಸಹ ಅಲ್ಲ. ಸ್ವಲ್ಪ ಕೆಲಸವಿದೆ, 2 ದಿನದಲ್ಲಿ ಮಾಡಿ ಬರ್ತೇವೆ, ಹೀಗೆ ಹೇಳಬೇಡಿ. ಇಲ್ಲ, ಆರ್ಡರ್ is order. ಯೋಚಿಸಿ ಒಪ್ಪಿಕೊಳ್ಳಿ. ಇಲ್ಲವಾದರೆ ನಾಳೆ ಆಜ್ಞೆ ಹೊರಬಂದರೆ ಎಲ್ಲಿ ಹೋಗಬೇಕು? ಎಲ್ಲಿ ಹೋಗಬೇಕು? ಆಜ್ಞೆಯನ್ನು ಹೊರಡಿಸುವುದೇ? ತಯಾರಾಗಿದ್ದೀರಾ? ಸಾಹಸದಿಂದ ಒಪ್ಪಿಕೊಳ್ಳುತ್ತಿಲ್ಲ, ಯೋಚಿಸುತ್ತಿದ್ದಾರೆ. ಸ್ವಲ್ಪ ಒಂದು ದಿನ ಸಿಕ್ಕರೆ ಒಳ್ಳೆಯದು ಎಂದು. ನಾನಿಲ್ಲದೆ ಇದು ಆಗಿ ಹೋಗಬಾರದು, ಇನ್ನೊಂದಾಗಿ ಹೋಗಬಾರದು, ಈ ವ್ಯರ್ಥ ಸಂಕಲ್ಪ ಸಹ ಮಾಡಬಾರದು. ಬ್ರಹ್ಮ ತಂದೆ ಟ್ರಾನ್ಸ್ಫರ್ ಆದರು ಎಂದರೆ ಏನು ಯೋಚಿಸಿದರು? ನಾನಿಲ್ಲದೆ ಏನಾಗುವುದು? ಹೇಗೆ ನಡೆಯುವುದು? ನಡೆಯಲಾಗುವುದಿಲ್ಲ. ಹೋಗಲಿ, ಒಂದು ಡೈರೆಕ್ಷನ್ ಆದರೂ ಕೊಡ್ತೇನೆ. ಡೈರೆಕ್ಷನ್ ಕೊಟ್ಟರೆ ತಮ್ಮ ಸಂಪನ್ನ ಸ್ಥಿತಿಯ ಮೂಲಕ ನಿರ್ದೇಶನ ಕೊಟ್ಟರು, ಮುಖದಿಂದಲ್ಲ. ಈ ರೀತಿ ತಯಾರಾಗಿದ್ದೀರಾ? ಆರ್ಡರ್ ಸಿಕ್ಕಿತು ಹಾಗೂ ನಾನು ಬಿಟ್ಟರೆ ಎಲ್ಲವೂ ಬಿಟ್ಟು ಹೋಗ್ತದೆ. ಏರುಪೇರು ಮಾಡುವುದೇ? ಈ ರೀತಿ ಮಾಡಬೇಕು, ಇದನ್ನು ಹೇಳುತ್ತೇನೆ. ನಿಮ್ಮನ್ನು ಕೇಳಿ ಆಜ್ಞೆ ಹೊರಡಿಸುವುದಿಲ್ಲ, ದಿನಾಂಕವನ್ನು ನಿಗದಿ ಮಾಡೋದಿಲ್ಲ. ಇದ್ದಕ್ಕಿದ್ದಂತೆ ಆರ್ಡರ್ ಕೊಡ್ತೇವೆ, ಬಂದು ಬಿಡಿ ಅಷ್ಟೇ. ಇದಕ್ಕೆ ಹೇಳಲಾಗ್ತದೆ ಡಬಲ್ ಲೈಟ್ ಫರಿಷ್ಠೆ. ಆರ್ಡರ್ ಸಿಕ್ಕಿತು ಹಾಗೂ ಹೊರಟೆವು. ಯಾವಾಗ ಮೃತ್ಯುವಿನ ಆರ್ಡರ್ ಬರ್ತದೆ ಆಗ ಯೋಚಿಸುತ್ತೀರಾ? ಸೆಂಟರ್ ನೋಡಬೇಕು, ಕಬೋರ್ಡ್ ನೋಡಬೇಕು, ವಿದ್ಯಾರ್ಥಿಗಳನ್ನು ನೋಡಬೇಕು, ಸ್ಥಾನವನ್ನು ನೋಡಬೇಕು. ಇತ್ತೀಚೆಗಂತೂ ನನ್ನದು ನನ್ನದು ಎನ್ನುವುದರಲ್ಲಿ ಸ್ಥಾನದ ಜಂಜಾಟ ಬಹಳ ಆಗಿ ಹೋಗಿದೆ. ನನ್ನ ಏರಿಯಾ ವಿಶ್ವ ಕಲ್ಯಾಣಕಾರಿಗಳಿಗೆ ಮಿತವಾದ ಸ್ಥಾನ ಇರುತ್ತದೆಯೇ? ಇದೆಲ್ಲವನ್ನು ಬಿಡಬೇಕಾಗ್ತದೆ. ಇದು ಸಹ ದೇಹಾಭಿಮಾನವಾಗಿದೆ. ದೇಹಬಾನ ಹಗುರವಾಗಿದೆ, ಆದರೆ ದೇಹ ಅಭಿಮಾನ ಇದು ಬಹಳ ಸೂಕ್ಷ್ಮವಾಗಿದೆ. ನನ್ನದು ನನ್ನದು, ಇದಕ್ಕೆ ದೇಹಾಭಿಮಾನ ಎಂದು ಹೇಳಲಾಗ್ತದೆ. ಎಲ್ಲಿ ನನ್ನದು ಎನ್ನುವುದು ಇರುತ್ತದೆಯೋ ಅಲ್ಲಿ ಅವಶ್ಯವಾಗಿ ಅಭಿಮಾನ ಇರ್ತದೆ. ತಮ್ಮ ವಿಶೇಷತೆಯ ಪ್ರತಿಯಾಗಿರಲಿ, ನನ್ನ ವಿಶೇಷತೆಯಾಗಿದೆ, ನನ್ನ ಗುಣವಾಗಿದೆ, ನನ್ನ ಸೇವೆಯಾಗಿದೆ, ಇದೆಲ್ಲವೂ ನನ್ನತನವಾಗಿದೆ. ಇದು ಪ್ರಭು ಪ್ರಸಾದವಾಗಿದೆ, ನನ್ನದಲ್ಲ. ಪ್ರಸಾದವನ್ನು ನನ್ನದು ಎಂದುಕೊಳ್ಳುವುದು ಇದು ದೇಹಾಭಿಮಾನವಾಗಿದೆ. ಈ ಅಭಿಮಾನವನ್ನು ಬಿಡುವುದೇ ಸಂಪನ್ನರಾಗುವುದಾಗಿದೆ. ಆದ್ದರಿಂದ ವರ್ಣನೆ ಮಾಡುತ್ತೀರಿ ಅಲ್ಲವೇ? ಫರಿಷ್ಠೆ ಅರ್ಥಾತ್ ದೇಹಾಭಿಮಾನ ಇಲ್ಲ, ದೇಹಭಾನವೂ ಇಲ್ಲ, ಭಿನ್ನ ಭಿನ್ನ ನನ್ನತನದ ಸಂಬಂಧಗಳೂ ಇಲ್ಲ. ಫರಿಷ್ಠೆ ಅರ್ಥಾತ್ ಈ ಹದ್ದಿನ ಸಂಬಂಧಗಳು ಸಮಾಪ್ತಿ. ಹಾಗಾದರೆ ಈಗ ಯಾವ ತಯಾರಿ ಮಾಡುವಿರಿ? ಬ್ರಹ್ಮ ತಂದೆಯ ಧ್ವನಿಯನ್ನು ಗಮನವಿಟ್ಟು ಕೇಳಿ. ಅವರ ಆಹ್ವಾನ ಮಾಡುತ್ತಿದ್ದಾರೆ. ತಂದೆ ಹೇಳ್ತಾರೆ, ಸಮಾಪ್ತಿಯ ನಗಾರಿ ಮೊಳಗಿಸುವುದಂತೂ ಬಹಳ ಸಹಜವಾಗಿದೆ. ಯಾವಾಗ ಬೇಕಾದರೂ ಆಗ ಮೊಳಗಿಸಬಹುದು. ಆದರೆ ಕಡಿಮೆ ಎಂದರೆ ಸತ್ಯಯುಗ ಆದಿಯ 9 ಲಕ್ಷ ಆತ್ಮರು ಎವರ್ ರೆಡಿಯಾಗಿರಬೇಕಲ್ಲವೇ? ಭಲೆ ನಂಬರ್ ಇರಲಿ, ನಂಬರ್ 1 ಅಂತೂ ಕಡಿಮೆ ಇರ್ತಾರೆ. ಕಡಿಮೆ ಎಂದರೆ ಕಡಿಮೆ 108 ಮೊದಲನೇ ನಂಬರ್, 16,000 ಎರಡನೇ ನಂಬರ್, 9 ಲಕ್ಷ ಮೂರನೆಯ ನಂಬರ್. ಆದರೆ ಇಷ್ಟಾದರೂ ತಯಾರಾಗಬೇಕು, ರಾಜಧಾನಿಯಂತೂ ತಯಾರಾಗಬೇಕು. ಈಗ ಫಲಿತಾಂಶದಲ್ಲಿ ಬಾಪ್ದಾದಾರವರು ನೋಡಿದರು, ವರ್ತಮಾನ ಸಮಯ ಮಾಯೆಯ ಸ್ವರೂಪ ನಕಾರಾತ್ಮಕ ಹಾಗೂ ವ್ಯರ್ಥ ಸಂಕಲ್ಪದ ರೂಪದಲ್ಲಿ ಬಹುತೇಕರಲ್ಲಿ ಇದೆ. ವಿಶ್ವ ಕಲ್ಯಾಣಕಾರಿಯ ಸ್ಟೇಜ್ ಆಗಿದೆ ಸದಾ ಬೇಹದ್ದಿನ ವೃತ್ತಿಯಲ್ಲಿರುವುದು, ದೃಷ್ಟಿಯಲ್ಲಿರುವುದು ಹಾಗೂ ಬೇಹದ್ದಿನ ಸ್ಥಿತಿಯಲ್ಲಿರುವುದು. ವೃತ್ತಿಯಲ್ಲಿ ಸ್ವಲ್ಪವೂ ಯಾವುದೇ ಆತ್ಮನ ಪ್ರತಿ ನಕಾರಾತ್ಮಕತೆ ಅಥವಾ ವ್ಯರ್ಥ ಭಾವನೆ ಇರದಿರಲಿ. ನಕಾರಾತ್ಮಕ ಮಾತುಗಳನ್ನು ಪರಿವರ್ತನೆ ಮಾಡುವುದು ಇದು ಬೇರೆ ಮಾತಾಗಿದೆ. ಆದರೆ ಯಾರು ಸ್ವಯಂ ನಕಾರಾತ್ಮಕ ವೃತ್ತಿಯವರಾಗಿರ್ತಾರೆ ಅವರು ಅನ್ಯರ ನಕಾರಾತ್ಮಕತೆಯನ್ನು ಸಹ ಸಕಾರಾತ್ಮಕತೆಯಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಸೂಕ್ಷ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು. ವೃತ್ತಿ ದೃಷ್ಟಿ ಸರ್ವರ ಪ್ರತಿ ಸದಾ ಬೇಹದ್ದಿನ ಹಾಗೂ ಕಲ್ಯಾಣಕಾರಿಯಾಗಿದೆಯೇ ಎಂದು. ಸ್ವಲ್ಪವೂ ಸಹ ಕಲ್ಯಾಣದ ಭಾವನೆಯ ಹೊರತು ಹದ್ದಿನ ಭಾವನೆ, ಹದ್ದಿನ ಸಂಕಲ್ಪ, ಮಾತು ಸೂಕ್ಷ್ಮದಲ್ಲಿಯೂ ಸಹ ಸಮಾವೇಶ ಆಗಿಲ್ಲ ತಾನೆ. ಒಂದು ವೇಳೆ ಸೂಕ್ಷ್ಮದಲ್ಲಿ ಸಮಾವೇಶ ಆಗಿದ್ದರೆ ಅದರ ಚಿಹ್ನೆಯಾಗಿದೆ ಸಮಯ ಬಂದಾಗ ಅಥವಾ ಸಮಸ್ಯೆ ಬಂದಾಗ ಆ ಸೂಕ್ಷ್ಮ ವಸ್ತು ಸ್ಥೂಲದಲ್ಲಿ ಬರ್ತದೆ. ಸದಾ ಸರಿಯಾಗಿರ್ತಾರೆ, ಆದರೆ ಸಮಯದಲ್ಲಿ ಇದು ಇಮರ್ಜ್ ಆಗಿ ಹೋಗ್ತದೆ.
ನಂತರ ಯೋಚಿಸ್ತಾರೆ, ಇವರು ಇರುವುದೇ ಹೀಗೆ, ಈ ಮಾತೇ ಈ ರೀತಿಯಾಗಿದೆ, ಈ ವ್ಯಕ್ತಿಯೇ ಹೀಗಿದ್ದಾರೆ, ವ್ಯಕ್ತಿ ಹೀಗಿದ್ದಾರೆ. ಆದರೆ ನನ್ನ ಸ್ಥಿತಿ ಶುಭ ಭಾವನೆ ಹದ್ದಿನ ಭಾವನೆಯದ್ದಾಗಿದೆಯೇ ಅಥವಾ ಇಲ್ಲವೇ? ತಮ್ಮ ತಪ್ಪನ್ನು ಪರಿಶೀಲಿಸಿಕೊಳ್ಳಿ. ತಿಳಿಯಿತೆ? ಮಾತುಗಳನ್ನು ನೋಡಬೇಡಿ, ತಮ್ಮನ್ನು ನೋಡಿಕೊಳ್ಳಿ. 99ರಲ್ಲಿ ಯಾವುದು ಬ್ರಹ್ಮ ತಂದೆಯ ಹೆಜ್ಜೆ, ಅದು ಬ್ರಹ್ಮ ತಂದೆಯ ಸಮಾನ ನನ್ನ ಪ್ರತಿಯೊಂದು ಹೆಜ್ಜೆಯಾಗಿರಲಿ. ಇದರ ತೀವ್ರ ಅಭ್ಯಾಸ ಮಾಡಿ. ಬ್ರಹ್ಮ ತಂದೆಯೊಂದಿಗೆ ಎಲ್ಲರಿಗೂ ಪ್ರೀತಿ ಇದೆ ಅಲ್ಲವೇ? ಪ್ರೀತಿಯನ್ನೇ ಅನುಸರಿಸಲಾಗ್ತದೆ. ತಂದೆಯ ಸಮಾನ ಆಗಲೇಬೇಕು. ಸರಿಯೇ? 99ರಲ್ಲಿ ಎಲ್ಲರೂ ತಯಾರಾಗುತ್ತೀರಾ? ಒಂದು ವರ್ಷ ಇದೆ, ಇದಾಯಿತು ಇದಾಯಿತು ಈ ರೀತಿ ಯೋಚಿಸಬೇಡಿ. ಇದಂತೂ ಆಗಲೇಬೇಕು. ಮುಂಚಿತವಾಗಿಯೇ ಗೊತ್ತಿದೆ ಇವೆಲ್ಲವೂ ಆಗಲೇಬೇಕು. ಆದರೆ ತಂದೆಯ ಸಮಾನ ಫರಿಷ್ಠೆ ಆಗಲೇಬೇಕು. ತಿಳಿಯಿತೆ? ಮಾಡಬೇಕಲ್ಲವೇ? ಮಾಡಲು ಸಾಧ್ಯವೇ? ಒಂದು ವರ್ಷದಲ್ಲಿ ತಯಾರಾಗ್ತೀರಾ ಅಥವಾ ಅರ್ಧ ವರ್ಷದಲ್ಲಿ ತಯಾರಾಗ್ತೀರಾ? ನಿಮ್ಮ ಸಂಪನ್ನರಾಗೋದಕ್ಕಾಗಿ ಬ್ರಹ್ಮ ತಂದೆ ಸಹ ಆಹ್ವಾನ ಮಾಡ್ತಿದ್ದಾರೆ ಹಾಗೂ ಪ್ರಕೃತಿ ಸಹ ನಿರೀಕ್ಷಿಸುತ್ತಿದೆ. 6 ತಿಂಗಳಲ್ಲಿ ಎವರ್ ರೆಡಿಯಾಗಿ ಹೋಗಲಿ. 6 ತಿಂಗಳಲ್ಲಿ ಒಂದು ವರ್ಷದಲ್ಲಾದರೂ ಆಗಿರಿ. ಏರುಪೇರಿನಲ್ಲಿ ಬರಬಾರದು, ಅಚಲರಾಗಿರಬೇಕು, ಲಕ್ಷ್ಯವನ್ನು ಬಿಡಬಾರದು, ತಂದೆಯ ಸಮಾನ ಆಗಲೇಬೇಕು. ಏನೇ ಆಗಲಿ, ಯಾವುದೇ ಬ್ರಾಹ್ಮಣರು ಅಲುಗಾಡಿಸಲಿ, ಬ್ರಾಹ್ಮಣರು ಅಡ್ಡಿಯಾಗಿ ನಿಮ್ಮನ್ನು ತಡೆಯಲಿ, ಸಮ್ಮುಖದಲ್ಲಿ ಬರಲಿ, ಆದರೂ ಸಹ ನಾವು ಸಮಾನರಾಗಲೇಬೇಕು. ಈ ಅಭಿಪ್ರಾಯ ಇಷ್ಟವಿದೆಯೇ? ಬಾಪ್ತಾದರವರು ಎಲ್ಲರಿಂದ ಕೈ ಎತ್ತಿಸಿದರು ಹಾಗೂ ಎಲ್ಲರ ಫೋಟೋ ತೆಗೆಸಿದರು. ಈ ಚಿತ್ರವನ್ನು ಎಲ್ಲರಿಗೂ ಕಳಿಸುತ್ತೇವೆ. ಇಲ್ಲಿನ ಮೂವಿಯಲ್ಲಿ ಕೆಲವರು ಬರದೇ ಇರಬಹುದು, ಆದರೆ ವತನದ ಮೂವಿಯಲ್ಲಿ ಯಾರೂ ಸಹ ಮರೆಯಾಗುವುದಿಲ್ಲ. ಒಳ್ಳೆಯದು. ತಂದೆ ಹೇಳ್ತಾರೆ, ಒಂದು ಕ್ಷಣದಲ್ಲಿ ಎಲ್ಲರೂ ಈಗ ವಿದೇಹಿಯಾಗಲು ಸಾಧ್ಯವೇ? ಹಾಗಾದರೆ ಈಗ ಒಂದು ಕ್ಷಣದಲ್ಲಿ ವಿದೇಹಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಒಳ್ಳೆಯದು. ಈಗ ದೇಹದಲ್ಲಿ ಬಂದು ಬಿಡಿ, ಈಗ ಮತ್ತೆ ವಿದೇಹಿಯಾಗಿ ಬಿಡಿ. ಈ ರೀತಿ ಇಡೀ ದಿನದಲ್ಲಿ ಮತ್ತೆ ಮತ್ತೆ ಒಂದು ಕ್ಷಣ ಸಿಕ್ಕರೂ ಸಹ ಮತ್ತೆ ಮತ್ತೆ ಈ ಅಭ್ಯಾಸವನ್ನು ಮಾಡ್ತಾ ಇರಿ. ಒಳ್ಳೆಯದು. ಸರ್ವಶ್ರೇಷ್ಠ ಬ್ರಾಹ್ಮಣಾತ್ಮರಿಗೆ ಸದಾ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವಂತಹ ಫಾಲೋ ಫಾದರ್ ಆಜ್ಞಾಕಾರಿ ಮಕ್ಕಳಿಗೆ ಸದಾ ಬ್ರಹ್ಮ ತಂದೆಯ ಸಮಾನ ಫರಿಷ್ಠಾ ಸ್ಥಿತಿಯಲ್ಲಿ ಸ್ಥಿತರಾಗುವಂತಹ ಸಮೀಪಾತ್ಮರಿಗೆ ಸದಾ ಪ್ರಕೃತಿ ಪತಿಯಾಗಿ ಪ್ರಕೃತಿಯ ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿಯಾಗಿ ನೋಡುವಂತಹ ಅಚಲ ಅಡೋಲ ಆತ್ಮಗಳಿಗೆ ಸದಾ ಬೇಹದ್ದಿನ ವೃತ್ತಿ ಹಾಗೂ ದೃಷ್ಟಿಯಲ್ಲಿರುವಂತಹ ಭಾಗ್ಯವಂತ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಹೊರಗೆ ಯಾರೆಲ್ಲ ಕೇಳುತ್ತಿದ್ದೀರಿ, ದೇಶದಲ್ಲಾಗಲಿ ವಿದೇಶದಲ್ಲಾಗಲಿ, ಆ ಮಕ್ಕಳಿಗೂ ಸಹ ವಿಶೇಷ ನೆನಪು, ಪ್ರೀತಿ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಅವಿನಾಶಿ ಪ್ರಾಪ್ತಿಗಳ ಸ್ಮೃತಿಯಿಂದ ತಮ್ಮ ಶ್ರೇಷ್ಠ ಭಾಗ್ಯದ ಖುಷಿಯಲ್ಲಿರುವಂತಹ ಇಚ್ಛಾ ಮಾತ್ರಂ ಅವಿದ್ಯಾ ಭವ. ಯಾರ ತಂದೆಯೇ ಭಾಗ್ಯ ವಿಧಾತ ಆಗಿದ್ದಾಗ ಅವರ ಭಾಗ್ಯ ಏನಿರುವುದು? ಸದಾ ಇದೇ ಖುಷಿ ಇರಲಿ. ಭಾಗ್ಯವಂತೂ ನಮ್ಮ ಜನ್ಮಸಿದ್ಧಾಧಿಕಾರವಾಗಿದೆ. ವಹ ನನ್ನ ಶ್ರೇಷ್ಠ ಭಾಗ್ಯ ಮತ್ತು ಭಾಗ್ಯವಿಧಾತ ತಂದೆ. ಇದೇ ಗೀತೆಯನ್ನು ಹಾಡ್ತಾ ಖುಷಿಯಲ್ಲಿ ಹಾರ್ತಾ ಇರಿ. ಇಂತಹ ಅವಿನಾಶಿ ಖಜಾನೆ ಸಿಕ್ಕಿದೆ, ಯಾವುದು ಅನೇಕ ಜನ್ಮ ಜೊತೆಯಲ್ಲಿರುವುದು. ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ಲೂಟಿ ಮಾಡಲು ಸಾಧ್ಯವಿಲ್ಲ. ಎಷ್ಟು ದೊಡ್ಡ ಭಾಗ್ಯವಿದೆ, ಅದರಲ್ಲಿ ಯಾವುದೂ ಇಚ್ಛೆಯಿಲ್ಲ. ಮನಸ್ಸಿನ ಖುಷಿ ಸಿಕ್ಕಿದೊಡನೆ ಎಲ್ಲ ಪ್ರಾಪ್ತಿಗಳೂ ಆಯಿತು, ಯಾವುದೇ ಅಪ್ರಾಪ್ತಿಯ ವಸ್ತುಗಳಿಲ್ಲ. ಆದ್ದರಿಂದ ಇಚ್ಛಾ ಮಾತ್ರಂ ಅವಿದ್ಯೆ ಆಗಿಬಿಟ್ಟಿದ್ದೀರಿ. ಸುವಾಕ್ಯ: ವಿಕರ್ಮ ಮಾಡುವಂತಹ ಸಮಯ ಕಳೆದು ಹೋಯಿತು. ಈಗ ವ್ಯರ್ಥ ಸಂಕಲ್ಪ ಮಾತು ಸಹ ಬಹಳ ಮೋಸ ಮಾಡುವುದು. ಒಳ್ಳೆಯದು. ಓಂ ಶಾಂತಿ.